I feel how I felt when my father died. I remember what I felt when my father died. And here people have not just lost a father, they've lost the whole family, entire family, brother, sister, mother, father. So I know what I felt, and this is much worse than that.
Wayanad ಸಂಸದನ ಸ್ಥಾನ ತೊರೆದ್ರು ತಮ್ಮ ಕಷ್ಟಕಾಲದಲ್ಲಿ ಕೈ ಹಿಡಿದಿದ್ದ Wayanad ಜನರನ್ನ ಅವರ ಕಷ್ಟಕಾಲದಲ್ಲಿ Rahul Gandhi ಮರೆತಿಲ್ಲ. ಭೀಕರ ದುರಂತದ ಎದುರು ತತ್ತರಿಸಿರುವ ಆ ಜನರನ್ನ ಕಂಡು ಸಾಂತ್ವನ ಹೇಳುವ ಮೂಲಕ ಅವರಿಗೆ ಬಹುದೊಡ್ಡ ಬಲವನ್ನ, ಧೈರ್ಯವನ್ನ ರಾಹುಲ್ ನೀಡಿದ್ದಾರೆ. Rahul Gandhi ನೀಲಿ ರೇನ್ಕೋಟ್ ಹಾಕಿ ದುರಂತ ಪ್ರದೇಶದಲ್ಲಿ ನಡೆಯುತ್ತಿರುವ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. Rahul Gandhi Wayanad ಸಂಸದರಾಗಿ ರಾಜೀನಾಮೆ ನೀಡಿದ್ರೂ Wayanad ಕ್ಷೇತ್ರ ಸಂಸದನ ಕೊರತೆ ಎದುರಿಸದ ಹಾಗೆ ನೋಡಿಕೊಂಡಿದ್ದಾರೆ. ಲೋಕಸಭೆಯಲ್ಲಿ ವಿಪಕ್ಷ ನಾಯಕ Rahul Gandhi Wayanad ದುರಂತವನ್ನ ಪ್ರಸ್ತಾಪಿಸಿದ್ರು. ಎಲ್ಲ ರೀತಿಯ ಸಹಾಯ ನೀಡೋಕೆ ಕೋರ್ಕೊಂಡಿದ್ರು. ಟ್ವೀಟ್ ಮೂಲಕ ನಾನು ಕೇರಳ ಮುಖ್ಯಮಂತ್ರಿ ಮತ್ತು ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್ ಅವರಲ್ಲಿ ಮಾತನಾಡಿದ್ದೇನೆ, ಎಲ್ಲ ರೀತಿಯ ಸಹಾಯಕ್ಕಾಗಿ ಕೇಳಿಕೊಂಡಿದ್ದೀನಿ ಅಂತ ರಾಹುಲ್ ಬರೆದಿದ್ರು. ಒಟ್ಟಾರೆ ರಾಹುಲ್ Wayanad ಜನರಿಗೆ ಸಂಸದರ ಕೊರತೆ ಇದೆ ಅನ್ನೋ ಭಾವನೆ ಬರದಂತೆ ನೋಡ್ಕೊಂಡಿದ್ದಾರೆ. Wayanad ವಿಚಾರದಲ್ಲಿ ತಮ್ಮ ಜವಾಬ್ದಾರಿಯನ್ನ ತೋರಿಸಿ ನಡೆದುಕೊಂಡಿದ್ದಾರೆ. ಭೂಕುಸಿತದಿಂದ ತತ್ತರಿಸಿರುವ ವಯನಾಡ್ಗೆ Rahul Gandhi ಮತ್ತು Priyanka Gandhi ಭೇಟಿ ನೀಡಿದ್ದಾರೆ. ಭೀಕರ ಭೂಕುಸಿತ ಸಂಭವಿಸಿ ಇನ್ನೂರ ಐವತ್ತಕ್ಕೂ ಹೆಚ್ಚಿನ ಮಂದಿ ಮೃತಪಟ್ಟ ಘಟನೆ ನಡೆದ ಕೇರಳದ ವಯನಾಡಿಗೆ ಕಾಂಗ್ರೆಸ್ ನಾಯಕ Rahul Gandhi ಮತ್ತು Priyanka Gandhi ವಾದ್ರಾ ಗುರುವಾರ ಭೇಟಿ ನೀಡಿ ಸಂತ್ರಸ್ತರನ್ನ ಕಂಡು ಮಾತನಾಡಿಸಿದ್ದಾರೆ. ಜುಲೈ ಮೂವತ್ತರಂದು ವಯನಾಡಿನ ಚೂರಲ್ಮಲ, ಮುಂಡಕೈ ಪ್ರದೇಶಗಳಲ್ಲಿ ಸಂಭವಿಸಿದ ಭೀಕರ ಭೂಕುಸಿತದಲ್ಲಿ ಇನ್ನೂರ ಐವತ್ತಕ್ಕಿಂತ ಹೆಚ್ಚಿನ ಮಂದಿ ಮೃತಪಟ್ಟಿದ್ದು, ಇನ್ನೂರಕ್ಕಿಂತ ಹೆಚ್ಚಿನ ಮಂದಿ ನಾಪತ್ತೆಯಾಗಿದ್ದಾರೆ. ರಕ್ಷಣಾ ಕಾರ್ಯಾಚರಣೆ ಮುಂದುವರೆದಿದೆ. ವಯನಾಡಿನ ಪ್ರವಾಹ ಪೀಡಿತ ಪ್ರದೇಶಕ್ಕಾಗಮಿಸಿದ Rahul Gandhi ಹಾಗೂ Priyanka Gandhi ಮೇಪಾಡಿಯಲ್ಲಿರುವ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿದ್ರು. ಈ ವೇಳೆ ಅವರೊಂದಿಗೆ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಕೂಡ ಇದ್ರು. ಈ ಕುರಿತು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವ ಕಾಂಗ್ರೆಸ್, Rahul Gandhi ಹಾಗೂ Priyanka Gandhi ಅವರು ಭೂಕುಸಿತ ಸಂಭವಿಸಿದ ಪ್ರದೇಶಕ್ಕೆ ಭೇಟಿ ನೀಡಿ ಅಲ್ಲಿನ ಸಂತ್ರಸ್ತರನ್ನ ಭೇಟಿಯಾಗಿದ್ದಾರೆ ಅಂತ ಬರೆದುಕೊಂಡಿದೆ. ವಯನಾಡ್ನಲ್ಲಿ ಜನರನ್ನ ಭೇಟಿ ಮಾಡಿದ ನಂತರ ಮಾಧ್ಯಮಗಳ ಜೊತೆ ಮಾತನಾಡಿದ Rahul Gandhi, ಇದು Wayanad, ಕೇರಳ ಮತ್ತು ರಾಷ್ಟ್ರಕ್ಕೆ ಭೀಕರ ದುರಂತ ಅಂತ ಹೇಳಿದ್ರು. ನಾವು ಪರಿಸ್ಥಿತಿಯನ್ನ ನೋಡೋಕೆ ಇಲ್ಲಿಗೆ ಬಂದಿದ್ದೀವಿ. ಎಷ್ಟು ಜನರ ಕುಟುಂಬ ಸದಸ್ಯರನ್ನ ಕಳ್ಕೊಂಡಿದ್ದಾರೆ ಅಂತ ನೋಡಿದ್ರೆ ನೋವುಂಟಾಗತ್ತೆ ಅಂತ ರಾಹುಲ್ ಹೇಳಿದ್ರು. ನಮ್ಮಿಂದ ಆಗುವಷ್ಟು ಸಹಾಯವನ್ನ ಮಾಡೋಕೆ ನಾವು ಪ್ರಯತ್ನ ಮಾಡ್ತೀವಿ. ಇಲ್ಲಿ ಇನ್ನೂ ತುಂಬಾ ಕೆಲಸ ನಡಿಬೇಕಿದೆ. ಇಲ್ಲಿ ಸೇವೆಯನ್ನ ಸಲ್ಲಿಸ್ತಿರುವ ಎಲ್ಲ ವೈದ್ಯರಿಗೆ, ವೈದ್ಯಕೀಯ ಸಿಬ್ಬಂದಿಗೆ, ಅಧಿಕಾರಿಗಳಿಗೆ ಮತ್ತು ಸ್ವಯಂ ಸೇವಕರಿಗೆ ನಾನು ಧನ್ಯವಾದ ಸಲ್ಲಿಸ್ತೀನಿ ಅಂತ ರಾಹುಲ್ ಹೇಳಿದ್ರು. ನನ್ನ ತಂದೆ ತೀರ್ಕೊಂಡಾಗ ನನಗೆ ಹೇಗೆ ಅನ್ಸಿತ್ತೋ ಇಂದೂ ನನಗೆ ಹಾಗೇನೆ ಅನ್ನಿಸ್ತಿದೆ. ಇಲ್ಲಿ ಜನರು ಕೇವಲ ತಂದೆಯನ್ನ ಕಳ್ಕೊಂಡಿಲ್ಲ, ಇಡೀ ಕುಟುಂಬವನ್ನೇ ಕಳ್ಕೊಂಡಿದ್ದಾರೆ. ನಾವೆಲ್ಲರೂ ಈ ಜನರಿಗೆ ಗೌರವ ಮತ್ತು ವಾತ್ಸಲ್ಯವನ್ನ ನೀಡಬೇಕಾಗಿದೆ. ಇಡೀ ರಾಷ್ಟ್ರದ ಗಮನ ವಯನಾಡಿನ ಕಡೆಗಿದೆ ಅಂತ ರಾಹುಲ್ ಹೇಳಿದ್ರು.
ಅಮೆರಿಕ, ರಷ್ಯಾ, ಚೀನಾ ಮತ್ತು ಇರಾನ್ ಸೇರಿದಂತೆ ಹಲವಾರು ದೇಶಗಳು ಭೂಕುಸಿತದಿಂದ ಸಾವನ್ನಪ್ಪಿದವರ ಬಗ್ಗೆ ಸಂತಾಪ ವ್ಯಕ್ತಪಡಿಸಿವೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.